ಸರ್ ಬಿಗ್ ಬಾಸ್ ಬಗ್ಗೆ ಸರ್, ಬಿಗ್ ಬಾಸ್ ಬಗ್ಗೆ ಸ್ಟಾರ್ಟಿಂಗ್ ನಾನು ಮಾತಾಡ್ತೀನಿ ಸರ್.
ರಜತ್ ರಜತ್ ಆಗ್ಬೋದು, ಇವರೆಲ್ಲ. ಮಾತಾಡಿ ಮಾತಾಡಿ.
ರಜತ ಕೊಜತ ಮಾತಾಡ್ತೀನಿ ಆಯ್ತಾ?
ಕರೆಕ್ಟಾಗಿ ಮಾತಾಡೋದು.
ತಗೊಳ್ಳಿ ಸರ್.
ಕಟ್ ಮಾಡಪ್ಪ, ಕಟ್ ಮಾಡ. ಅಲ್ಲಲ್ಲ, ಅಷ್ಟು ಮಾತ್ರ ಕಟ್ ಮಾಡಿ, ನಕ್ಕಿದ್ ಮಾತ್ರ ಕಟ್ ಮಾಡಿ, ನಕ್ಕಿದ್ ಮಾತ್ರ ಕಟ್ ಮಾಡಿ ಅಷ್ಟೇ.
ಇಲ್ಲ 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 ಇರ್ಲಿ ಇರ್ಲಿ ಇರ್ಲಿ,
ಸರ್ ಇರ್ಲಿ ಇರ್ಲಿ, ಅಲ್ಲ ನನ್ನ ಮಾತು ಕೇಳ, ಅಲ್ಲ ಒಂದ್ ನಿಮಿಷ ನನ್ನ ಮಾತು ಕೇಳಿದ್ರೆ
ಹಾಂ ಹಾಂ ರಜತ ಕೋಜತ ನೋಡ್ಕೊಳ್ಳಿ.
ಅವ್ರ ಮಾತು ಕೇಳಿ ನಗು ಬಂದಿದೆ ಅಷ್ಟೇನೆ.
ನನ್ನ ಮಾತು ಕೇಳಿದ್ರೆ ನಗು ಬರ್ಬೋದು ನಿಮಗೆ, ನಗು ಬರಲಿ ಪರವಾಗಿಲ್ಲ ಸರ್. ನೋಡಿ ರಜತ್ ಅಂತ ಇದ್ದಾನಲ್ಲ ಸರ್, ಸರ್ ಅವನು ಬಿಗ್ ಬಾಸ್ಗೆ ಬೇಕಾಗಿತ್ತಾ ಸರ್? ಅವ್ನು ಬಿಗ್ ಬಾಸ್ ಅಲ್ಲಿ ಆಟ ಆಡ್ತಾ ಇರ್ತಕ್ಕಂಥದ್ದು ಸರ್ ನನ್ನ ಪ್ರಕಾರ ನೋಡಿ ಅವ್ರು ಸೀನ್ತಾ ಇದ್ದಾರೆ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್. ಅವನು ಹೆಂಗೆ ಹೆಂಗೆ ಗೊತ್ತಾ ಸರ್, ಅವ್ನು ಬಿಗ್ ಬಾಸ್ ಬಂದಿರೋದೇ ಇವನ ಯಾರೋ ಇಲ್ಲಿ ಕಾಮಿಡಿ ಮಾಡ್ತಾನಲ್ಲ, ಯಾರು ಹೇಳ?
ಹನುಮಂತು Hanumanthu Hanumanthu
Lawyer Jagadish, lawyer Jagadish,
ಆ ಸರ್ ಸರ್ ನೀವು ತಿಳ್ಕೊಂಡು ಆ ರೀತಿ ಕಾಮಿಡಿ ಅಲ್ಲ ಸರ್ ನಾನು ಹೇಳಿದ್ದು.
Hanumanthu.
lawyer Jagadish, lawyer Jagadish.
ಆ ಲಾಯರ್ ಜಗದೀಶ್ ಕಾಮಿಡಿಯನ್ನು ಆಯ್ತಾ, ಅವ್ನು ಮಾಡ್ತಾನ, ಅವ್ನು ನೋಡ್ಕೊಂಡು ಈ ಅಪ್ಪ ಒಳಗಡೆ ಬಂದಿದ್ದಾನೆ.
ಹಾಂ ಹಾಂ
ಎಸ್ ನಾನು ಇವನ್ ರೀತಿನೇ ಮಾಡ್ಬಿಟ್ರೆ, ಇವನ್ ರೀತಿನೇ ಆಟ ಆಡ್ಬಿಟ್ರೆ, ಇವನ್ ರೀತಿನೇ ಅರ್ಚ್ಬಿಟ್ರೆ, ಇವನ್ ರೀತಿನೇ ಕಿರ್ಚ್ಬಿಟ್ರೆ ನನ್ನ ವಿಡಿಯೋಗಳನ್ನ ಬಿಗ್ ಬಾಸ್ ಜಾಸ್ತಿ ಪ್ರಸಾರ ಮಾಡ್ತಾರ, ಒಯ್ಲೈಟಲ್ಲಿ ನಾನು ನಾನು ಜನಗಳಿಗೆ ರೀಚ್ ಆಗ್ತೀನಿ. ಈ ರೀತಿ ಮೆಂಟಾಲಿಟಿನ ತಿಳ್ಕೊಂಡು ಒಳಗಡೆ ಬಂದಿದ್ದಾನೆ ಸರ್ ಅವನು, ಒಳಗಡೆ ಬಂದಿದ್ದಾನೆ ಆಯ್ತಾ. ಹೊರಗಡೆ ಜನಕ್ಕೆ ಯಾವ ರೀತಿ ಪ್ರತಿಬಿಂಬ ಆಗ್ತಾ ಇದೆ ಬಿಗ್ ಬಾಸು, ಬಿಗ್ ಬಾಸ್ ಅನ್ನೋ ಜನ ಯಾವ ರೀತಿ ಚಪ್ಪಲಿ ತಕೊಂಡು ಏನ್ ಹೇಳಿ ಅವನಿಗೆ ಹೊಡಿತಾ ಇದ್ದಾರೆ ಆಟ ಆಡ್ತಾ ಇರೋದಕ್ಕೆ ಅನ್ನೋದನ್ನ ಆಕ್ಚುಲಿ ನಾವು ಇವಾಗ ನೋಡ್ತಾ ಇದೀವಿ ಸರ್. ಅದ್ ಬೇಕಿದೆ ಸರ್ ಅವನಿಗೆದು?
ಅಲ್ಲ ಅಲ್ಲ, ನೀವು ಹೇಳಿದ್ ಕರೆಕ್ಟು.
ಹಾ
ಇನ್ನೊಂದೇನು ಗೊತ್ತಾ, ಈಗ ಲಾಯರ್ ಜಗದೀಶ್ ಅವರು ನಾವು ತಿಳ್ಕೊಂಡು ಈ ಥರ ಮಾಡ್ಬಿಟ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಬಂದು ಏನಾರ ಅವ್ರ ಮೈಂಡಲ್ಲಿ ಇದ್ರೆ ದಯವಿಟ್ಟು ಅದು ದಯವಿಟ್ಟು ತೆಗೆದಾಕ್ಬೇಕು ನೀವು ಆ ಥರ ಇದ್ರೆ.
ಹ್ಮ್
ಯಾಕೆಂದ್ರೆ ಅದು ನಿಜವಾಗ್ಲೂ ವರ್ಕೌಟ್ ಆಗಲ್ಲ, ಅದು ವರ್ಕೌಟ್ ಆಗೋದು ಇಲ್ಲ, ಫ್ಯೂಚರ್ ವರ್ಕೌಟು ಆಗಲ್ಲ.
ಸರ್ ಒಂದ್ ನಿಮಿಷ ಸರ್, ಸರ್ ಸರ್ ಈಗ ಒಂದ್ ನಿಮಿಷ ಕೇಳಿ, ಅವನ್ ಏನ್ ಮಾಡ್ತಾನೆ ಗೊತ್ತಾ?
ಹೇಳಿ
ಪಾಪ ಸರ್, ಪಾಪ ಅಂದ್ರೆ ಪಾಪ ಸರ್, ಮುಗ್ಧ ಅಂದ್ರೆ ಮುಗ್ಧ ಸರ್. ಯಾರು ಸರ್?
ಯಾರು ಹೇಳಿ ಯಾರು ಹೇಳಿ?
ನಮ್ಮ ಸುರೇಶ್ ಅವರು, ಗೋಲ್ಡ್ ಗೋಲ್ಡ್ ಸುರೇಶ್ ಅವರು ಸರ್.
ಸುರೇಶ ಸುರೇಶ ಗೋಲ್ಡ್ ಸುರೇಶ. ಹಾಂ ಇಲ್ಲ ಹೌದು.
ಅಲ್ಲ ಅಲ್ಲ ಸರ್ ನೋಡಿ, ಆ ಅಪ್ಪ ಎರಡು ಕೋಟಿಯ ಗೋಲ್ಡ್ ಅನ್ನ ಹಾಕೊಳ್ತಾನೆ ಸರ್. ಎರಡು ಕೋಟಿ ಗೋಲ್ಡ್ ಹಾಕೊಂಡ್ರು ಅವ್ನಿಗೆ ಒಂಚೂರು ದುರಂಕಾರ ಇಲ್ಲ ಸರ್. ಹಾ ಆಯ್ತಾ, ಒಬ್ಬ ಹಳ್ಳಿ ಅವನು ಹೆಂಗಿರ್ಬೇಕೋ ಆ ರೀತಿ ಇದ್ದಾನೆ ಸರ್.
ಅಲ್ಲ ಅಲ್ಲ, ನಿಜ ನಿಜ,
ಆ ಅಪ್ಪನ ಇವಾಗ ನೋಡಿದ್ರು ನಾವು ಏ ಅವನಿಗೆ ಹತ್ತು ರೂಪಾಯಿ ಕೊಟ್ಟು ಕಳ್ಸ್ಬೇಕಣ್ಣ ನಾವು ಅಂತ ಅನ್ನೋ ತರ ಇದ್ದಾನೆ. ಕಾಮಿಡಿ ಅನ್ಸ್ಬೋದು, ಆ ರೀತಿ ಇದ್ದಾನೆ,
ಹೌದೌದೌದು
ಹೌದು.
ಒಂದು ಚೂರು ದುರಂಕಾರ ಇಲ್ಲ ಸರ್. ಹಾ ಅಂತ್ಯ ಅವನಿಗೆ ಅವ್ನು ಬರ್ತಾನೆ, ಏಯ್ ಸೆಡೆ ನನ್ ಮಗನೇ, ಏಯ್ ಗುಗ್ಗು ನನ್ ಮಗನೇ, ಏಯ್ ಬೊಳೆ ಹಾಕೊಳ್ಳು. ಏನ್ ಸರ್ ಮಾತು, ಏನ್ ಮಾತು ಸರ್? ಈಗ ನಾ ಸರ್ ಅದು ಪ್ರತಿಯೊಬ್ಬ ಭಾರತೀಯನಿಗೂ ಪ್ರತಿಯೊಬ್ಬ ಕನ್ನಡಿಗನಿಗೂ ಆ ರೀತಿ ಅವನ ರೀತಿ ಇರ್ತಾರಲ್ಲ ಸುರೇಶ್ ಅವರು, ಸುರೇಶ್ ಅವ್ರ ರೀತಿ ಅಂತ್ಯವನಿಗೂ ಕೂಡ ಇಲ್ಲಿ ಮುಟ್ಟುತ್ತೆ ಸರ್.
ಹೌದು.
ಇವನು ಅವನಿಗೆ ಬೈದಿದ್ದಾನೆ, ನಮಗೂ ಕೂಡ ಅದು ಬೈದಂಗೆ ಆಗ್ತಾ ಇದೆ ಅಂತ ಯಾವ ರೀತಿ ಜನ ಫೀಲ್ ಮಾಡ್ಕೊಂಡಿರ್ಬಾರ್ದು ಸರ್, ಯಾವ ರೀತಿ ಜನ ನೊಂದ್ಕೊಂಡಿರ್ಬಾರ್ದು ಸರ್. ಆ ಕಾಮನ್ ಸೆನ್ಸ್ ಬೇಡವಾ ಸರ್? ಸರ್ ನಾನು ಇವತ್ತು ಕೇಳ್ತೀನಿ ಸರ್, ಜಗದೀಶ್ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ನಿಂದನೆ ಮಾಡ್ದ ಅಂತ ಹೊರಗಡೆ ಹಾಕಿದ್ರು. ಇವನು ಗಂಡು ಮಕ್ಳಿಗೆ ನಿಂದನೆ ಮಾಡ್ತಾ ಇದ್ದಾನೆ ಸರ್. ಅಮಾಯಕಂತರ ಇರ್ತಕ್ಕಂಥ ಗೋಲ್ಡ್ ಸುರೇಶ್ ಅವ್ರಿಗೆ ನಿಂದನೆ ಮಾಡಿದ್ದಾನೆ ಸರ್. ಯಾಕೆ ಸರ್ ಇನ್ನೂ ಹೊರಗಡೆ ಹಾಕಿಲ್ಲ ಬಿಗ್ ಬಾಸ್? ಯಾಕೆ ಹಾಕಿಲ್ಲ ಸರ್? ಇವ್ರಿಗೆ ಏನಾರು ಸಪ್ರೇಟ್ ಆಗಿ ಏನಾದ್ರು ಕೊಟ್ಟು ಕಳ್ಸಿದಾರೆ ಸರ್ ಬಿಗ್ ಬಾಸ್?
ಅಲ್ಲ ಮತ್ತೆ ಇನ್ನೊಂದು ಗೌಡ್ರೆ, ಅಲ್ಲ ಇವು ಹನುಮಂತು ಬಗ್ಗೆ ಮಾತಾಡ್ತಾನೆ, ಹನುಮಂತು ಮತ್ತೆ ಧನರಾಜ್ ಬಗ್ಗೆ.
ಇಲ್ಲ ನಿಮ್ಗೆ ಗೆಲ್ಲಿಸ್ತೀನಿ ಅಂತ ಏನಾರು ಹೇಳಿದಾರೆ ಸರ್ ಬಿಗ್ ಬಾಸ್?
ಏಯ್ ಶಿಷ್ಯಂದ್ರ ಬರ್ರೋ ಇಲ್ಲಿ, ಶಿಷ್ಯಂದ್ರ ಹೆಂಗೆ ಆ ಇವನ್ ರಜತ್ಗೆ ಶಿಷ್ಯಂದ್ರಂತೆ, ಹನುಮಂತು ಮತ್ತೆ ಧನರಾಜು ಇಬ್ರು ಶಿಷ್ಯ.
ಯಾರಿಗೆ ಯಾರಿಗೆ ಶಿಷ್ಯಂದ್ರ ಅವರು? ಅವ್ರ ಯಾಕೆ ಅವ್ರ ಯಾಕೆ ಶಿಷ್ಯಂದ್ರ ಆಗ್ತಾರೆ?
ಏಯ್ ಶಿಷ್ಯಂದ್ರ ಬರ್ರೋ ಬರ್ರೋ, ಹೆಂಗ್ ಹೇಳಿ ಹಿಂಗೆ, ಏಯ್ ಬರ್ರೋ ಬರ್ರೋ ಶಿಷ್ಯಂದ್ರ, ಅರ್ಥ ಆಯ್ತು.
ಅವರೆಲ್ಲ ಕಂಟೆಸ್ಟೆಂಟು. ಹಾಂ ಹಾಂ
ಏನ್ ಅವನು ಅವನ್ ಹನುಮಂತು ಮೂರ್ನಾಲ್ಕು ಶೋನಲ್ಲಿ ಟಾಪ್ ಕಾಂಟೆಸ್ಟೆಂಟ್ ಆಗಿ ಏನ್ ಹೇಳಿ ಒಳ್ಳೆ ಜನಗಳ ಮನ್ಸಿನಲ್ಲಿ ನೊಕ್ಬಿಟ್ಟವನೆ ಆಯ್ತಾ, ನುಗ್ಬಿಟ್ಟಿರೋನ್ನ ಇವನ್ ಶಿಷ್ಯ ಅಂತಾನೆ ಅಂತಂದ್ರೆ ಇವನ್ ಇವನ್ ಮನಸ್ಥಿತಿ ಹೆಂಗಿರ್ಬೋದು?
ಅಲ್ಲ, ಇಲ್ಲಿ ಇದೇನ್ ಗೊತ್ತಾ, ಎಲ್ಲ ಕಂಟೆಸ್ಟೆಂಟ್ ಆಗಿ ಕೆಲಸ ಮಾಡ್ಬೇಕು ಹೊರತು ಇಲ್ಲಿ ಒಂದು ಏನೋ ನಾನು ಕಿರ್ಚಾಡೋದಷ್ಟೇ ಅಲ್ಲ, ಟ್ಯಾಲೆಂಟ್ ತೋರಿಸ್ಬೋದಲ್ಲ.
ಹಾ ಹ್ಮ್ ಹ್ಮ್
ಅವ್ರು ಏನೋ ಸಾಂಗ್ ಆಡಕ್ ಬರ್ತಾ ಹಾಡಿ, ಅಥವಾ ಇದು ಕಣ್ ಇದು ಗೇಮ್ ಆಡ್ತಾರಲ್ಲ, ಗೇಮರ್ ಸ್ಟ್ರಾಂಗ್ನೆಸ್ ತೋರಿಸ್ಬೋದು.
ಸರ್ ಅವನು ಅಲ್ಲ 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 ನಾನು ಒಂದ್ ನಿಮಿಷ ಹೇಳೋದು, ಒಂದೇ ಒಂದ್ ನಿಮಿಷ ತಡೀರಿ.
ಇಲ್ಲಿ ಏನಾಗಿದೆ ಗೊತ್ತಾ, ಬಿಗ್ ಬಾಸ್ ಅಂದ್ರೆ ಏನಾಗಿದೆ, ಹಾ
ಲಾಯರ್ ಜಗದೀಶ್ ಅವ್ರನ್ನ ಹೆಂಗ್ ಕಾಪಿ ಮಾಡ್ತಾ ಇದ್ದಾನೆ ರಜತ್ ಅಂತ ಅನ್ನೋದಕ್ಕೆ ನಿಮಗೆ ಬೆಸ್ಟ್ ಎಕ್ಸಾಂಪಲ್ಲು, ಕ್ಯಾಮ್ರಾ ಹೈಟ್ ಇಲ್ಲ, ಇಲ್ಲ ಅಂದ್ರೆ ತೋರಿಸ್ತಾ ಇದ್ದೀನಿ ನೋಡಿ.
ಹ್ಮ್
ಜಗದೀಶ್ ಹಿಂಗೆ
ಹ್ಮ್
ಹೊಟ್ಟೆ ದೊಡ್ಡದಾಗಿತ್ತಲ್ಲ, ಹಿಂಗ್ ಹಿಂಗೆ ಹಿಂಗೆಲ್ರೂ ಹೆಣ್ಮಕ್ಳನ್ನ ಗಂಡ್ಮಕ್ಳು ಅನ್ನೋದು ವ್ಯತ್ಯಾಸ ಇಲ್ದೇನೆ ಹಿಂಗ್ ನೂಕೋರು.
ಹ್ಮ್ ಏನೋ ಏನೋ ಅಂತ ಹಿಂಗೆ ಇನ್ನು ಯಾಕೆ ಕೈ ಯಾಕಿಂದ ಕಟ್ತಾರೆ ಅಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ವಲ್ಲ, ಅಂದ್ರೆ ಕೈಯಲ್ಲಿ ನೂಕಂಗಿಲ್ಲ.
ಹಾ ಹಿಂಗೆ ಹಿಂಗೆ ಕೈ ಹಿಂದೆಗಡೆ ಕಟ್ಕೊಂಡು. ಹಾ ಹಾ ಸೊ ಇವನು same to same gold Suresh ಅವ್ರನ್ನ ಹಿಂಗೆ ಮಾಡಿದ್ದಾನೆ.
ಹಾ ರಜತ್ ರಜತ್ ಹಾ ಹಾ
ಯಾರು? ರಜತ್. ನೋಡಿ ನೀವು ಆ ಎಪಿಸೋಡ್ನ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ, ಗೌಡ್ರೆ ನೋಡಿದ್ರಲ್ವಾ ಆ ಎಪಿಸೋಡ್, ನಿಂಗೆ ಇದು ಹೊಟ್ಟೆ ಅಂತಂದ್ರೆ ಹಿಂಗೆ ಹಿಂಗ್ ನೂಕೋದು. ಹಾ
ಯಾಕೆ ಯಾಕೆ ನನ್ನ ನನ್ನ ಅನಿಸಿಕೆ ಯಾಕೆ ಹಂಗೆ ಮಾಡ್ತಾರೆ ಅಂದ್ರೆ, ಕೈಯಲ್ಲಿ ನೂಕಿದ್ರೆ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಆಗುತ್ತೆ, ಅಥವಾ ಹೊಡೆದ್ರು ಅಂತ ಆಗುತ್ತೆ.
ಹ್ಮ್ ಹ್ಮ್ ಹೊಟ್ಟೆ ಹ್ಮ್ ಹೊಟ್ಟೆ ಸ್ಟ್ರಾಟರ್ಜಿ ಅಂತ ಇದು, ಹೊಟ್ಟೆ ಸ್ಟ್ರಾಟರ್ಜಿ ಅಂತ ಇಕ್ಬೇಕು ಇವ್ರಿಗೆ.
ಸೊ ಇದು ಸ್ಟ್ರಾಟಜಿ ಸ್ಟ್ರಾಟಜಿ ಹೊಟ್ಟೆಲಿ ನೂಕೋದು, ಎದೆಲ್ಲಿ ನೂಕೋದು ಸ್ಟ್ರಾಟಜಿ.
ಹೊಟ್ಟೆ ಸ್ಟಾಚ ಸ್ಟ್ರಾಟರ್ಜಿಗಳು ಇವರೆಲ್ಲನ, ಹೊಟ್ಟೆಯಲ್ಲಿ ಕನ್ನಂಬಾಡಿ ಕಟ್ಟೆ ಕಟ್ಟೋರು ಇವರೆಲ್ಲನ.
ಹ್ಮ್ ಅಲ್ಲ
ಏನ್ರಿ ಜನಗಳಿಗೊಂದ್ ಸಂದೇಶ ಕೊಡ್ತಾ ಇದ್ದೀರೇನ್ರಿ ಯಾರಾದ್ರೂ? ಹಾ ಒಬ್ಬ ಮಾನವೀಯತೆ ದೃಷ್ಟಿ ಇಟ್ಕೊಂಡಿರೋನ್ನ ಕೋಟಿ ಕೋಟಿ ದುಡ್ಡಿದ್ರು ಅದು ಪುಟ್ಕೋಸಿಕ್ ಸಮಾನ ಅಂತ ಅನ್ಬಿಟ್ಟು ಬಿಗ್ ಬಾಸ್ ನಲ್ಲಿ ಒಬ್ಬ ಸಾಮಾನ್ಯರಲ್ಲೇ ಸಾಮಾನ್ಯನ್ ತರ ಬದುಕ್ತಾ ಇರೋನ್ಗೆ ಆ ಗುಗ್ಗು ನನ್ನ ಮಗನೇ, ಗುಲ್ಡು ನನ್ನ ಮಗನೇ, ಸಡೆ ನನ್ನ ಮಗನೇ, ನೀನೆಂತ ದೊಡ್ಡ ಸಡೆನೋ, ನೀನೆಂತ ದೊಡ್ಡ ಸಡೆ,
ಖಂಡಿತ ಅಲ್ಲ, ನನ್ನ ಅವ್ರು ಮಾತಾಡೋ ಫ್ಲೋಗ್ ನಾನು ಬಿಟ್ಟೆ, ಖಂಡಿತ ಕರೆಕ್ಟ್ ಆಗಿದೆ ಮಾತಾಡ್ತಿರೋದು.
ಏನ್ ಏನ್ ಮಾತಾಡ್ತಾ ಇದ್ದಾನ ಅವನು?
ಇಲ್ಲ ಇಲ್ಲ, ನಾನು ಯಾಕೆ ಸೈಲೆಂಟ್ ಆದೆ ಅಂದ್ರೆ ಅವ್ರು ಮಾತಾಡೋದು ಕರೆಕ್ಟ್ ಇದೆ, ಕೇಳತ್ ಅಂದ್ರೆ ಒಂದ್ ನಿಮಿಷ.
ಜನರಿಗೆ ಒಂದು ಜನರಿಗೆ ಏನ್ ಸಾರಕ್ ಹೋಗ್ತಾವ್ ನೀವನು?
ಹೌದು, ಅಲ್ಲ ಅವ್ರು ಕೇಳ್ತಾರೆ ಕರೆಕ್ಟ್ ಇದೆ,
ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದವನು ಅವನ ಒಂದು ಒಂದು ಮನಸ್ಥಿತಿಗಳು ಹೆಂಗಿರ್ಬೇಕ್ರಿ ಅವನ್ಗೆ, ಹೆಂಗಿರ್ಬೇಕು ಅವನ್ಗೆ?
ಅವರ ಆಕ್ರೋಶನ ಗೇಮಲ್ಲಿ ತೋರಿಸ್ಬೇಕು, ಇಲ್ಲ ಒಂದೇನಾದ್ರು ಟ್ಯಾಲೆಂಟ್ ತೋರಿಸ್ಬೇಕು.
ಗೇಮಲ್ಲಿ ತೋರ್ಸೋ ತರ ಇರ್ಬೇಕು. ಏ ಸೊ ಅಲ್ರಿ, ಆಕ್ರೋಶ ಬರೋ ಅಂತ ಒಂದು ಮ್ಯಾಟರ್ ಅಲ್ಲಿ ಏನ್ರಿ ಆಗಿದೆ? ಈಗ ನಾನ್ ನಿಮ್ಗೆ ಬನ್ರಿ ರೇ ಮಧು ಹಂಗೆ ರೀ ಹಿಂಗೆ ರೀ ಅಂತಂದ್ರೆ, ಅಲ್ಲ ಹಂಗಂದ್ರೆ ನೀವೇನ ಏಯ್ ಯಾಕ್ರಿ ಮುರಳಿ ಕರೆಕ್ಟಾಗಿ ಮಾತಾಡೋ ಏನೋ ಏನ್ರಿ ಏನೋ ಒಂದ್ ಮಾತಾಡ್ಬೋದು.
ಸುಮ್ ಸುಮ್ನೆ ಯಾಕೆ ಅನ್ಬೇಕು? ಹಾಂ, ಕರೆಕ್ಟಾಗಿ ಮಾತಾಡೋ ಅನ್ಬೋದು. ಹೌದು.
ಅಲ್ಲಿ ಅದ್ರ ಅವಶ್ಯಕತೆನೇ ಇಲ್ಲ ಸ್ವಾಮಿ. ಮ್ಯಾಲಿಂದ ಬಾಲ್ ಬೀಳ್ತಾ ಐತೆ, ಬಾಲ್ ಹಿಡ್ಕೊಂಡು ಹೋಗಿ ಅಲ್ಲಿ ಇಕ್ಬೇಕು.
ಹ್ಮ್ ಹ್ಮ್
ಇದು ಗೇಮು. ಅಲ್ಲಿ ಒಂದು ಪರ್ದೆ ಇರುತ್ತೆ, ಸೊಳ್ಳೆ ಪರ್ದೆ ತರದ್ದು. ಆ ಪರ್ದೆ ಮೂಲಕ ಏನು ಪರ್ದೆ ಮೂಲಕ ಒಳಗಡೆಗೆ ಬಂದು ನುಗ್ಗಿ ಹಾಕ್ಬೇಕು, ಒಳಗಡೆಗೆ ನಿಂತಿರ್ತಾರೆ.
ಒಳಗಡೆ ನುಗ್ಬೇಕು ನುಗ್ಬೇಕು. ಹೌದು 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 ಹೌದು.
ಅಂತ ಸಿಚುವೇಶನ್ ಅಲ್ಲಿ ಗುಲ್ಡು ಬಳೆ ಹಾಕೊಳ್ಳಲಿ, ಹಂಗಲಿ ಹಿಂಗಲಿ,
ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ಮಾತು
ಇತ್ತಗಡೆ ಮುರಳಿ
ಅವಶ್ಯಕತೆ ಇಲ್ದೇ ಇರೋಂಥ ಮಾತು
ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ.
ಅವಶ್ಯಕತೆ ಇದೆಯಾ?
ಹಾ,
ನನಗೆ ಆ ಒಂದು ಸಿಚುವೇಶನ್ ನೋಡಿದಾಗ ಅಂದ್ರೆ ಇವನು ಒಳಗಡೆ ಇರ್ತಾನೆ, ಅವನು ಆ ಕಡೆ ಇರ್ತಾನೆ, ಮಧ್ಯದಲ್ಲಿ ಪರದೆ ಇರುತ್ತೆ.
ಹಾ ಹಾ
ಇದು ನೋಡಿದಾಗ ನನಗೆ ಒಂದು ವಿಡಿಯೋ ಜ್ಞಾಪಕ ಬಂತು. ಏನಪ್ಪಾ ಅಂತಂದ್ರೆ ಒಂದು ನಾಯಿನ ಓಡಿಸ್ಕೊ ಬರ್ತಾ ಇರುತ್ತೆ ಒಂದು ನಾಲ್ಕೈದು ನಾಯಿ. ಅದೇನ್ ಮಾಡುತ್ತೆ ನಾಯಿ, ಒಂದು ಹಿಂಗೆ ಇದು ಗೇಟ್ ಇರುತ್ತೆ, ಗೇಟಿನ ಈ ಕಡೆ ನೆಗೆದ್ಬಿಟ್ಟು ಈ ಕಡೆಯಿಂದ ಬುಗುಳ್ತಾ ಬೂ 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 ಅಂತ. ಯಾಕಂದ್ರೆ ಸೇಫ್ಟಿ ಝೋನು, ಮಧ್ಯದಲ್ಲಿ ಪರದೆ ಐತೆ, ಸೇಫ್ಟಿ ಝೋನು, ಬೂ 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 ಸೈಡ್ ಬೂ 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 ಈ ರೀತಿ.
ಸೇಫ್ಟಿ ಝೋನ್
ಆಮೇಲೆ
ಅಲ್ಲ, ಅವನ್
ನನಗೆ ಆ ರೀತಿ ಫೀಲ್ ಆಯ್ತು ಅವ್ನು ಮಾಡಿದ್ದು.
ಅಲ್ಲ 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 ಇಲ್ಲಿ ಇಲ್ಲಿ ಇಲ್ಲಿ
ಜಾಗದಲ್ಲೇನೆ ಈಗ ರಂಜ ಇದು ರಂಜಿತ್ ಇದ್ನಲ್ಲ, ಯಾರು ರಂಜಿತ್ ಅಲ್ಲ ತ್ರಿವಿಕ್ರಮ್ ಇದ್ನಲ್ಲ, ತ್ರಿವಿಕ್ರಮ್ ಏನಾದ್ರು ಏ ಯಾಕೋ ಹಂಗ್ ಮಾತಾಡ್ತಾ ಇದೀಯ ಅಂತ ತ್ರಿವಿಕ್ರಮ್ ರೈಸ್ ಆಗಿದ್ದ ಅಂತಂದಿದ್ರೆ ಹಿಂಗ್ ಇಳ್ದೋಗ್ಬಿಟ್ಟಿರೋನು ರಜತ್.
ಇಲ್ಲ ಇಲ್ಲ, ಇಲ್ಲಿ ಒಂದು ಸ್ಟ್ರೆಂತ್ ಏನ್ ಗೊತ್ತಾ, ರಜತ್ಗಾಗ್ಲಿ ಯಾರು ಕಿರ್ಚಾಡ್ತಾರೋ, ಯಾರು ಕಿರ್ಚಾಡಿ ಒಳ್ಳೊಳ್ಳೆ ಪದಗಳು ಕೆಟ್ಟ ಕೆಟ್ಟ ಪದಗಳನ್ನ ಯಾರು ಬೈತಾರೋ ಅವ್ರಿಗೆ ಒಂದು ಸ್ಟ್ರೆಂತ್ ಏನ್ ಗೊತ್ತಾ, ಯಾರು ಅಲ್ಲಿ ಹೊಡಿಯಲ್ಲ, ಯಾರು ದಾಳಿ ಮಾಡಲ್ಲ ಅನ್ನೋದೊಂದೇ ಸ್ಟ್ರೆಂತು.
ಏ ಅಲ್ಲ, ಅದು ಟೋಟಲಿ ತಪ್ಪು ಕಲ್ಪನೆ ಇದೆ.
ಅಲ್ಲ, ಅದೊಂದ್ ಅದೊಂದೇ ಸ್ಟ್ರೆಂತು ಅದು.
ಬಿಗ್ ಬಾಸ್ ನ ಬಿಗ್ ಬಾಸ್ ನಮ್ ಕನ್ನಡ ಸೀಸನ್ಗಳಲ್ಲೇನೆ ಹುಚ್ಚ ವೆಂಕಟು ರಮ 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 ಇದೇ ಪ್ರಥಮ್ಗೆ ಪ್ರಥಮ್ ರಮ್ ಅಂತ ಒಂದ್ ಕೊಟ್ಟು ಪ್ರಥಮ್ಗುನು ಪ್ರಥಮ್ಗುನು ಇಬ್ರು ಬಾಡಿ ಗಾರ್ಡ್ ಇದ್ದಾಗ್ಲೇನೆ ಇಬ್ರು ಬಾಡಿ ಗಾರ್ಡ್ ಯಾರು ಹುಚ್ಚ ವೆಂಕಟಿಂದ ನಿಂತಿರ್ತಾರೆ.
ಅಲ್ಲಲ್ಲ, ಪ್ರಥಮ್ಗಲ್ಲ, ಬೇರೆ ಯಾರು. ಓಕೆ, ಪ್ರಥಮ್ ಅಲ್ಲ, ಬೇರೆ ಬೇರೆ ಇಲ್ಲಿ.
ಇಲ್ಲ, ಅವನ್ ಇವನ್ ಇನ್ನೊಬ್ಬ ಇದ್ದ, ಪ್ರಥಮ್ ಹೊಡಿಯಕ್ ಹೋಗಿದ್ದಲ್ಲ, ಹೊಡಿಯಕ್ ಹಿಂಗ್ ಹಿಡ್ಕೊಂಡ್ಬಿಟ್ಟು ಹಿಂಗೆ ಆಮೇಲೆ ಇಬ್ರು ಬಾಡಿ ಗಾರ್ಡ್ ಇಟ್ಕೊಂಡು ಎಳ್ಕೊಂಡೋಗಿದ್ದು.
ಪ್ರಥಮ್ ಹೊಡಿಯೋಕ್ ಹೋಗಿದ್ದ
ಅವ್ನು ಇನ್ನೊಬ್ಬ ಇದ್ದ, ಅವನು ಸಾರಿ ಇನ್ನೊಬ್ಬ ಅವನು ಇವನು ತಪ್ಪಾಗತ್ತೆ, ಇನ್ನೊಬ್ರು ಇದ್ರು ಅವ್ರಿಗೂ ಕೂಡ ಹೊಡೆದಿದ್ದ.
ಮುರಳಿ. ಈಗ ಇದ್ರ ಬಗ್ಗೆ ಇದ್ರ ಬಗ್ಗೆ ಅಲ್ಲ ಇದ್ರ ಬಗ್ಗೆ ಒಂದು ಜ್ಞಾಪಕ ಬಂತು
ಹಾ,
ಹುಚ್ಚ ವೆಂಕಟ್ ಹೊಡೆದಾದ್ಮೇಲೆ ಪ್ರಥಮ ನಾನ್ ನನ್ ಬಗ್ಗೆ ಯಾರಾದ್ರೂ ಮುಟ್ಟು ಬಿಡ್ಲಿ ಅಂತ ಅನ್ಬಿಟ್ಟು ಹಿಂಗ್ ಹೋದಾಗ ಆ ಹುಚ್ಚ ವೆಂಕಟ್ ನಾಯಿ ಹೊಡೆದಂಗ್ ಹೊಡೆದಿದ್ದು ಇದೇ ಒಂದು ಬಿಗ್ ಬಾಸ್ ಶೋನಲ್ಲೇನೆ.
ಅಲ್ಲ, ನನ್ ನನ್ನ ಪ್ರಕಾರ ನೀವ್ ನೀವ್ ಹೇಳೋ ಪ್ರಕಾರ ನೀವ್ ಹೇಳೋ ಪ್ರಕಾರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದ್ರ ಜೊತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ತರ ಪ್ರಚೋದನೆ ಕೊಡೋದು ತಪ್ಪೆ ನನ್ನ ಪ್ರಕಾರ.
ಹಿಂಗೆ ದುರಂಕಾರವಾಗಿ ಮಾತಾಡಿದ್ರೆ ಯಾರು ಬಿಡ್ತಾರೆ? ಹೌದು,
ಸರ್. ಸರ್ ಇದ್ರ ಬಗ್ಗೆ ಇದ್ರ ಬಗ್ಗೆ
ಹೌದು, ಇವಾಗ ನನ್ಗೆ ಯಾರು ಹೊಡೆಯಲ್ಲ, ಈ ಕಾನೂನು ಇದು ಬಿಗ್ ಬಾಸ್ ನಿಯಮದಲ್ಲಿದೆ, ಚೌಕಟ್ಟಲ್ಲಿದೆ, ಯಾರು ಮ್ಯಾನ್ ಹ್ಯಾಂಡಲ್ ಮಾಡಲ್ಲ, ಯಾರು ನನ್ಗೆ ಹೊಡೆಯಲ್ಲ ಅನ್ನೋ ಒಂದು ಒಂದು ಧೈರ್ಯದ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದಾ?
ಚೌಕಟ್ಟಿದೆ ಅಂತ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದಾ?
ಯಾಕೆಂದ್ರೆ ಅವ್ರ ಫ್ಯಾಮಿಲಿ ನೊಂದ್ಕೊಳಲ್ವಾ? ಅವ್ರ ಅಪ್ಪನ ಬಗ್ಗೆ ಮಾತಾಡಿದಾಗ ನೋವಾಗಲ್ವಾ? ಅವ್ರ ಫ್ಯಾಮಿಲಿ ಕುತ್ಕೊಂಡು ನೋಡ್ತಾ ಇರ್ತಾರಲ್ಲ, ಗೋಲ್ಡ್ ಸುರೇಶ್ ಅವ್ರ ಫ್ಯಾಮಿಲಿ, ಅವ್ರಿಗೆ ನೋವಾಗಲ್ವಾ?
ನೋವಾಗಲ್ವಾ? ಇದು ನಾನು ಇಷ್ಟು ಏನ್ ಗೌಡ್ರಾಗ್ಲಿ ನಾನಾಗ್ಲಿ ಇಷ್ಟು ಪದಗಳನ್ನ ಹೇಳದ್ನಲ್ಲ, ಸಡೆ ನನ್ ಮಗನೇ, ಕೈಗೆ ಬಳೆ ಹಾಕೊಳ್ಳೋ, ಗುಲ್ಡು ನನ್ ಮಗನೇ, ಇವೆಲ್ಲನ ಏನು ಅನ್ಮ್ಯೂಟೆಡ್ ಟಾಕ್ಸು, ಮ್ಯೂಟೆಡ್ ಟಾಕ್ಸ್ಗಳಿನ್ನ ಎಂತೆಂತ ಮಾತಾಡಿದ, ಏಯ್ ಹೋಗಲೇ ಲುಚ್ಚ ಹೋಗಲೇ ನ ಹಿಂಗೆ ನಮ್ಗೆ ಹೇಳಕ್
ಕೆಲವೊಂದು ಬಿಟ್ಟು ಬೀಪ್ ಆಗಿದೆ, ಬೀಪ್ ಆಗಿದೆ, ಬೀಪ್ ಆಗಿದೆ. ಮತ್ತೆ ಇದನ್ನೆಲ್ಲ
ಈಗ ಈಗ
ಅಸಹ್ಯ ಆಗುತ್ತೆ.
ಕೇಳಿದಾಗ ಅವ್ರ ಫ್ಯಾಮಿಲಿ ನೋವಾಗತ್ತಲ್ವಾ? ಅಥವಾ ಅವ್ರ ಅನುಯಾಯಿಗಳು ನೋವಾಗತ್ತಲ್ವಾ? ಅವ್ರದಲ್ವಾ ಫ್ಯಾನ್ಸ್ಗಳು ನೋವಾಗತ್ತಲ್ವಾ?
ಏ ಪಾಪ ಸರ್, ಅಳ್ತಾ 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 ಕೂತಿದ್ದ ಸರ್ ಪಾಪ ಅವನು.
ಕೋಟ್ಯಂತರ ಜನ ಇದ್ದಾರೆ ಸರ್. ಅಳ್ತಾ ನಾನು ಬಿಗ್ ಬಾಸ್ ಮಾಡಲ್ಲ,
ಗೋಲ್ಡು
ಹೌದು,
ನಾವ್ ಈ ತರ ಬಂದಿಲ್ಲ, ನಾವ್ ಈ ತರ ಒಂದು ಸಂಪ್ರದಾಯದಲ್ಲಿ ನಾವು ಬಂದಿಲ್ಲ ಅಂತ ಅನ್ಬಿಟ್ಟು ನಾನು ಹೊರಗಡೆ ಹೋಗ್ತೀನಿ ಅಂತ ಅಳ್ತಾ ಕೂತಿದ್ದ.
ಡೋರ್ ಬಡಿತಾ ಇದ್ದ, ನನ್ ಕಳ್ಸ್ಬಿಡಿ ಅಂತ.
ಬಟ್ ಮಾತಲ್ಲೂ ಕಂಟ್ರೋಲ್ ಇರಬೇಕು. ನೀವು ಮ್ಯಾನ್ ಹ್ಯಾಂಡಲ್ ಮಾಡೋದಷ್ಟೇ ಅಲ್ಲ, ಮಾತಲ್ಲಿ ತುಂಬಾ ಕಂಟ್ರೋಲ್ ಇರಬೇಕು. ಯಾಕೆಂದ್ರೆ ನೀನ್ ಒಬ್ಬ ಮಾತಾಡಿ ನೀನ್ ಹೀರೋ ಆಗೋಕೋ ಅಥವಾ ವಿಲನ್ ಆಗೋಕೋ, ಅವ್ನು ಇನ್ನೊಬ್ಬನ ಅವ್ನ ಫ್ಯಾಮಿಲಿ ನೊಂದ್ಕೊಳ್ಳೋ ತರ ಯಾಕೆ ಮಾಡ್ಬೇಕು?
ಸರ್ ಸರ್ ಒಂದ್ ನಿಮಿಷ ಇಲ್ಲಿ ನನ್ನ ಒಂದು ಇದಕ್ಕೆ ಬರ್ತೀನಿ. ಏನಪ್ಪಾ ಅಂತಂದ್ರೆ ಇದೊಂದು ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಏನಪ್ಪಾ ಅಂತಂದ್ರೆ ಕಿರ್ಚಾಡ್ಬಿಟ್ರೆ, ಅರ್ಚಾಡ್ಬಿಟ್ರೆ, ಕೆಟ್ಟ ಬ ಬೈಗಳಿಂದ ಬೈದ್ಬಿಟ್ರೆ ನನ್ನನ್ನ ನನ್ನ ನನ್ನ ವಿಡಿಯೋಗಳನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡಲ್ಲ, ನನ್ನ ವಿಡಿಯೋಗಳನ್ನ ಪ್ರಸಾರ ಮಾಡೇ ಮಾಡ್ತಾರೆ ಬಿಗ್ ಬಾಸು, ಜನ ನೋಡೇ ನೋಡ್ತಾರೆ, ನಾನು ಒಳ್ಳೆ ಟ್ರೆಂಡಿಂಗ್ ಬರ್ತೀನಿ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೋಬಹುದು, ಕೊಡಲ್ಲ ಎತ್ತಗಡೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಕೋಬಹುದು.
ಹಾ ಹೌದೌದು, ಏನು ಕಿರ್ಚಾಡ್ಬಿಟ್ರೆ ಹೀರೋ, ಅವ್ನು ದೊಡ್ಡ ಇವನು. ಹ್ಮ್, ಆಯ್ತು ಆಯ್ತು,
ಈ ರೀತಿ ಮೆಂಟಾಲಿಟಿ ಆಲ್ಮೋಸ್ಟ್ ತುಂಬಾ ಜನ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವನು ಒಬ್ಬ, ರಜತ್ ಒಬ್ಬ. ಸರ್ ಇಲ್ಲ ಇದ್ರ ಬಗ್ಗೆ ಹೇಳ್ಬಿಡ್ತೀನಿ, ಇದು ಒಂದು ಲಾಸ್ಟ್ ಕ್ಲಿಯರಿಟಿ ಕೊಟ್ಬಿಡ್ತೀನಿ. ಈ ರೀತಿ ಆಕ್ಚುಲಿ ಇದು ತುಂಬಾ ಜನಕ್ಕೆ ಪ್ರಚೋದನೆ ಆಗಿದೆ, ಇವನಿಗೂ ಪ್ರಚೋದನೆ ಆಗಿದೆ, ಇವನು ಹಂಗೆ ಮಾಡ್ತಾ ಇದ್ದಾನೆ, ಓಕೆನಾ? ಇದನ್ನ ನೋಡ್ಕೊಂಡು ಇನ್ನೂ ತುಂಬಾ ಜನ ಮುಂದೆ ಬರ್ತಾರೆ ಸರ್, ಪ್ರಚೋದನೆ ಇದೇ ಪ್ರಚೋದನೆಗೊಂಡು. ಆದ್ರೆ ಇವ್ರಿಗೆಲ್ಲ ಒಬ್ಬ ಉದಾಹರಣೆ ಆಗಿದ್ದಾರೆ ಸರ್, ಒಬ್ಬರೊಬ್ಬ ಉದಾಹರಣೆ ಆಗಿದ್ದಾರೆ, ನೀವು ನೋಡಿರ್ಬೋದು. ಎಸ್, ಹುಚ್ಚ ವೆಂಕಟ್, ಹುಚ್ಚ ವೆಂಕಟ್ ಅವರು ಇದೇ ಒಂದು ಮೆಂಟಾಲಿಟಿಲಿ ಬಂದ್ರು ಸರ್.
ಹೌದು,
ಇವತ್ತು ಅವರು ಯಾವ ಸ್ಥಿತಿಲಿ ಇದ್ದಾರೆ ಆಯ್ತಾ ಅನ್ನೋದನ್ನ ಜ್ಞಾಪಿಸ್ಕೊಳ್ಳಿ. ಮುಂದೆ ಯಾರಿಗೆ ಪ್ರಚೋದನೆ ಅಂತ ಬರ್ತಾರೋ ಅವರು ಇದನ್ನ ಜ್ಞಾಪಿಸ್ಕೊಳ್ಳಿ ಹುಚ್ಚ ವೆಂಕಟ್ ಅವ್ರನ್ನ. ಅವ್ರಿಗೆಲ್ರಿಗೂ ಕೂಡ ಇದು ಉದ್ರಲ್ಲಿ ಉತ್ತರ ಇದೆ ಸರ್. ಹಾ ಹೌದಾ?
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಖಂಡಿತನಾ?
ಹಾ
ಅಲ್ಲ, ಏನೀಗ ಕಿರ್ಚಾಡ್ಬಿಟ್ರೆ ಅರ್ಚಾಡ್ಬಿಟ್ರೆ ಮಾತ್ರ ಹೈಲೈಟ್. ಆಮೇಲೆ ಇನ್ನೊಂದು ಜನಕ್ಕೆ ಗೊತ್ತಾಗುತ್ತೆ, ನೀವು ಕಿರ್ಚಾಡಿದ ತಕ್ಷಣ ನಿಮ್ದು ಟೆಲಿಕಾಸ್ಟ್ ಮಾಡ್ಬೋದು.
ಹ್ಮ್
ಓ ಒಳ್ಳೆ ಹೈಪ್ ಕಂಟೆಂಟು, ಸಿಕ್ಕಾಪಟ್ಟೆ ಮಾತಾಡ್ತಾವನೆ ರಾಜ ಅಂದ್ರೆ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿದ್ರೆ ಜನ ಅಕ್ಸೆಪ್ಟ್ ಮಾಡ್ತಾರೆ. ಅಂದ್ರೆ ಏಯ್ ಈ ಈ ಟೈಮಲ್ಲಿ ಈ ಈ ಮಾತು ಬೇಕಿತ್ತಪ್ಪ ಅಂತ ಜನಕ್ಕೆ ಗೊತ್ತಾಗಬೇಕು. ಬೇಕಿಲ್ದೇ ಇದ್ದಾಗೆಲ್ಲ ಮಾತಾಡಿದ್ರೆ ಅದು ಅಕ್ಸೆಪ್ಟ್ ಮಾಡಲ್ಲ. ರಜತ್ ಅವರೇ ಕೇಳ್ಕೊಳ್ಳಿ, ನಿಮಗೆ ಬೇಕಾದಾಗ ನೀವು ವಾಯ್ಸ್ ರೈಸ್ ಮಾಡಿದ್ರೆ ಮಾಡಿ, ಅವಶ್ಯಕತೆ ಇರೋ ಕಡೆ ಮಾಡಿ, ಜನ ಅಕ್ಸೆಪ್ಟ್ ಮಾಡ್ತಾರೆ. ಹೇ ಕಡಕ್ಕ ಮಾತಾಡ್ದಪ್ಪ ಅವನು, ಕಡಕ್ಕ ಗರ್ಜಿಸದ್ನಪ್ಪ ಅಂತವ. ಬಟ್ ಬೇಕಿಲ್ದದ ಕಡೆ ಎಲ್ಲ ನೀವು ವಾಯ್ಸ್ ರೈಸ್ ಮಾಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ ಇವನು ಏನೋ ಗಿಮಿಕ್ ಮಾಡ್ತಾವನೆ ಅಂತ. ಸೊ ಹಂಗಾಗಿ ಅಲ್ಲಿ ಅವಶ್ಯಕತೆ ಇಲ್ಲ. ಅವಶ್ಯಕ ನೀವು ಟೆಲಿಕಾಸ್ಟ್ ಮಾಡ್ಬೋದು, ಟೆಲಿಕಾಸ್ಟ್ ಮಾಡ್ತೀವಿ ಹೇಳಿದ್ರಿ, ಟೆಲಿಕಾಸ್ಟ್ ಮಾಡ್ತಾರೆ ಕಿರ್ಚಾಡೋದ್ರಿಂದ ಮಾಡ್ಬೋದು. ಆದ್ರೆ ಜನ ದಡ್ರಲ್ಲ, ಜನ ನೋಡ್ತಾರೆ, ಓ ಇವ್ನ್ ಯಾಕೋ ಅತಿ ಆಯ್ತು ಗುರು ಅಂತಾರೆ, ಇವನ್ ಯಾಕೋ ಅತಿ ಆಯ್ತು ಗುರು ಅಂತ ಅಹಂಕಾರ ಅಂತಾರೆ.
ಹ್ಮ್
ಗೊತ್ತಾಗತ್ತೆ ಜನ. ವಾಯ್ಸ್ ಮಾಡೋ ರೈಸ್ ಮಾಡೋ ಟೈಮಲ್ಲಿ ರೈಸ್ ಮಾಡ್ಬೇಕು ಆಯ್ತು. ಧರ್ಮ ಅವರು ವಾಯ್ಸ್ ರೈಸ್ ರೈಸ್ ಮಾಡಲ್ಲಪ್ಪ ಹಂಗಾರೆ ಧರ್ಮ ಅವ್ರು ಉಳಿಸ್ಕೊಂಡಿಲ್ವಾ ಜನ? ಹಂಗಾರೆ ಧರ್ಮ ಅವ್ರು ಹಂಗಾರೆ ಆಟ ಆಡ್ತಿಲ್ವಾ?
ಹೌದು
ಧರ್ಮ ಅವ್ರು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ವಾ?
ಹೌದು
ಹಂಗಾರೆ ಕಿರ್ಚಾಡದೆ ಇರೋರು ಯಾರು? ಹನುಮಂತು ಎಂತ ಟ್ಯಾಲೆಂಟೆಡ್ ರೀ ಅವರು. ಹಂಗಾರೆ ಅವ್ರಿಗೆ ಹನುಮಂತು ಕಿರ್ಚಾಡ್ತಾನ? ಯಾರು
ಹೌದು.
ಸರ್ ಸರ್ ಇಲ್ಲಿ ಇಲ್ಲಿ ಹನುಮಂತ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಬರ್ತೀನಿ ಸರ್.
ಯಾರನ್ನೂ ಬೈಯಲ್ಲಪ್ಪ ಅವನು. ಹಾ ಹ್ಮ್
ನಾವು ಈಗ ನೋಡ್ತಾ ಇರ್ಬೋದು, ಈಗ ತುಂಬಾ ಜನ ನೋಡ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ನಮ್ಮ ಚಾನಲಿನ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ.
ಹ್ಮ್
ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಜನಾಭಿಪ್ರಾಯವನ್ನ ಜನಾಭಿಪ್ರಾಯವನ್ನ ತಗೊಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ ಸರ್.
ಹ್ಮ್
ಆದ್ರೆ ಈ ಒಂದು ಜನಾಭಿಪ್ರಾಯವನ್ನ ನಾವು ಕೊಡ್ತಾ ಇರಬೇಕಾದ್ರೆ ಪ್ರತಿಯೊಂದು ಜನಾಭಿಪ್ರಾಯದಲ್ಲಿ ಜನಗಳು ಹೇಳ್ತಾರೆ, ಯಾರನ್ನ ಗೆಲ್ಲಿಸ್ತೀರಾ ಸರ್ ನೀವು ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥದ್ದು ಒಂದೇ, ಹನುಮಂತ, ಹನುಮಂತ ಬಡವರ ಮಗ, ಅವನು ಗೆಲ್ಲಬೇಕು, ಅವನಿಗೆ ಓಟ್ ಹಾಕ್ತೀವಿ, ಅವನನ್ನ ಗೆಲ್ಲಿಸ್ತೀವಿ ಅಂತಾರೆ sir.
ಹ್ಮ್ ಪಬ್ಲಿಕ್ಸ್
Bigg Boss hundred percent ಸತ್ಯ ನಿಜ ಅಂತ ಅನ್ನೋದಿದ್ರೆ ಏನ್ ಸರ್, ಕೊನೆ ಗಳಿಗೆಲ್ಲಿ ಓಟ್ ಮುಖಾಂತರ ಅವರು ಗೆಲ್ಲಿಸ್ಬೇಕು ಸರ್. ಅವಾಗ ಯಾರು ಗೆಲ್ತಾರೆ ಅಂತ ನೋಡ್ಬೇಕು ಸರ್. ಈ ರಜತ್ ಗೆಲ್ತಾನ ಅಥವಾ ಹನುಮಂತ ಗೆಲ್ತಾನ ಅಂತ ಸರ್ ನೀವು ಕೂಡ ನೋಡ್ಬೇಕು ಸರ್. ಪ್ರತಿಯೊಬ್ಬ ಕನ್ನಡಿಗರು ನೋಡ್ಬೇಕು ಸರ್, ಯಾರು ಗೆಲ್ತಾರೆ ಓಟ್ ಮುಖಾಂತರ ಅಂತ ಸರ್. ಸರ್ ಈ ರಜತ್ಗೆ ನಿಜವಾಗ್ಲೂ ಇಲ್ಲಿ ಜನ ಉತ್ತರ ಕೊಡ್ತಾರೆ ಸರ್, ಇದನ್ನ ನಾನು ಹೇಳಬಲ್ಲೆ.
ಖಂಡಿತ ಖಂಡಿತ. ಇದು ಇದು ಉತ್ತರ ಉತ್ತರ ಕೊಟ್ರೆ
ಹನುಮಂತ ಇದಾನಲ್ಲ ಸರ್, ಹನುಮಂತ ಹನುಮಂತನಿಗೆ ನಮ್ಮ ಕರ್ನಾಟಕ ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಇವನಿಗೆ ಸರಿಯಾಗಿ ಇಲ್ಲಿ ಹೊಡೆತ ಬೀಳುತ್ತೆ ಸರ್.
ನೀವ್ ಹೇಳ್ತಾ ಇರೋದು ಖಂಡಿತ ಸತ್ಯ.
ಹಾ ಹ್ಮ್
ಇಲ್ಲಿ ಜನ ಉತ್ತರ ಕೊಟ್ರೆ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಕಿರ್ಚಾಡ್ದವ್ರು, ಅರ್ಚಾಡ್ದವ್ರು, ನೆಗದಾಡ್ದವ್ರು ಸೋತು ಸುಣ್ಣ ಆಗಿ ಯಾರು ತಾಳ್ಮೆಯಿಂದ ಆಟ ಆಡ್ತಾರೋ, ಯಾರು ತಮ್ಮ ಟ್ಯಾಲೆಂಟ್ ನ ತೋರಿಸಿ ಆಟ ಆಡ್ತಾರೋ, ಯಾರು ಸಹನೆಯಿಂದ ತೋರಿಸ್ಕೊಡ್ತಾರೋ ಕರ್ನಾಟಕಕ್ಕೆ, ಅಂತವ್ರು ಗೆದ್ರೆ ನೆಕ್ಸ್ಟ್ ಅದು ಚೇಂಜ್ ಆಗುತ್ತೆ.
ಹ್ಮ್
ಇಲ್ಲ ಅರ್ಚಾಡ್ದವ್ರೆ ಗೆದ್ದೋದ್ರೆ ನೆಕ್ಸ್ಟ್ ಅದೇ ಟ್ರೆಂಡ್ ಆಗುತ್ತೆ. ಓ ನಾನು ಅರ್ಚಾಡಿದ್ರೆ ಲೈವ್ಗೆ ಬರ್ತೀನಿ, ಅರ್ಚಾಡಿದ್ರೆ ಲೈವಲ್ಲಿ ಇರ್ತೀನಿ ನಾನು ಅಂತ. ಅವಶ್ಯಕತೆ ಇರೋ ಕಡೆ ಅರ್ಚಾಗ್ಲಿ, ಅದು ಅವ್ರ ಅಭಿಪ್ರಾಯ. ಅದೇನೆ ಬಿಗ್ ಬಾಸ್. ಬಿಗ್ ಬಾಸ್ ಶೋನೇ ಹಂಗೆ, ನಿಮ್ಮ ವ್ಯಕ್ತಿತ್ವನ ತೋರ್ಸ್ಕೊಳ್ಳೋದೆ. ನೀವು ನೀವು ಈ ತರ ಒಂದು ಸಿಚುವೇಶನ್ ಅಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದನ್ನ ತೋರ್ಸೋದೇ ಬಿಗ್ ಬಾಸ್.
ಹ್ಮ್
ನಿಮ್ಮ ಸಿಚುವೇಶನ್ ಹಂಗಿತ್ತಾ ನೀವು ತೋರ್ಸ್ಕೊಳ್ಳಿ.
ಹ್ಮ್
ನಿಮ್ಮ ಸಿಚುವೇಶನ್ ಇಲ್ಲದೆ ಇರೋ ಕಡೆ ನೀವು ಸುಮ್ಮನೆ ಅರ್ಚಾಡಿದ್ರೆ ಅದು ನಾಟಕೀಯ ಅಂತ ಅನ್ಸುತ್ತೆ.
ಹ್ಮ್ yes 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 ಖಂಡಿತ ಖಂಡಿತ.
ಒಂದ್ಸಲ ಗೊತ್ತಾಗದೆ ಇರ್ಬೋದು, ಒಂದ್ಸಲ ಯಾಮಾರಿಸ್ಬೋದು, ಎರಡನೇ ಸಲ ಯಾಮಾರ್ಸಕ್ಕಾಗಲ್ಲ, ಒಂದ್ಸಲ ಯಾಮಾರಿಸ್ಬೋದು.
ನೋಡಿ, ಇನ್ನೊಂದು ಮ್ಯಾಟ್ರ್ ಬರ್ತೀನಿ ಇಲ್ಲೇ.
ಹ್ಮ್
ಇದೇ ರಜತ್ ಇನ್ನೊಂದು ತಪ್ಪು ಮಾಡ್ತಾನೆ ಸರ್. ಏನ್ ಗೊತ್ತಾ, ಏನ್ ತಪ್ಪು ಮಾಡ್ತಾನೆ ಗೊತ್ತಾ ಅವನು?
ಹ್ಮ್
ಈ ಏನೋ ನಮ್ಮ ಇವರು ಹನುಮಂತವರಾಗಿರ್ಬೋದು, ಮತ್ತೆ ಗೋಲ್ಡ್ ಸುರೇಶ್ ಅವರು ಅವರಾಗಿರ್ಬೋದು, ಮತ್ತೆ ಇನ್ನೊಬ್ಬ ನಮ್ಮ ಇವನಿದ್ದಾನಲ್ಲ ಅವ್ರು ಆ ಹುಡ್ಗ ಇವ್ರನ್ನ ಇವ್ರನ್ನೆಲ್ಲರನ್ನೂ ಶಿಷ್ಯಂದರೆ ಅಂತ ಕರೀತಾನೆ.
ಗೋಲ್ಡ್ ಸುರೇಶ್ ಯಾರು ಅದೇ ಅವರು ರೀಲ್ಸ್ ಮಾಡ್ತಾ ಇದ್ರಲ್ಲ, ಧರ್ಮ ಧರ್ಮರಾಜು, ಧನರಾಜ್ ಧನರಾಜ್ ಹಾ ಹಾ
ಹ್ಮ್ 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 ಧನರಾಜ್ ಇವರೆಲ್ಲರೂ ಆ ರೀತಿ ಕರೀತಾನೆ. ಅಂದ್ರೆ ಇವ್ರೆಲ್ರೂ ಕೋಳಿ ಮರಿಗಳ ತರ ಕಾಣ್ತಾನೆ ಸರ್ ಇವನು.
ಹ್ಮ್
ಕೋಳಿ ಮರಿಗಳು, ಏಯ್ ನೀವೆಲ್ಲ ಏನು ಇಲ್ಲಮ್ಮ, ನಾನು ಎಲ್ಲ ಹೆಂಗಿದ್ದೀನಿ ನೋಡು, ಒಳ್ಳೆ ಬಾಡಿ ಹೆಂಗಿದೆ ನೋಡು ನನಗೆ, ಹಾಂ ನಾನು ಹೆಂಗೆ ಕಿರ್ಸ್ತೀನಿ ನೋಡು, ಏಯ್ ನಾನು ಹೀರೋ ಥರಮ್ಮ, ನಾನು ವಿಲನ್ ಥರಮ್ಮ, ಈ ರೀತಿ ಫೀಲ್ ಮಾಡ್ಕೊಂಡಿದ್ದಾನೆ ಸರ್ ಅವನು.
ಹ್ಮ್ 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 ಹ್ಮ್
ಆ ರೀತಿ ಫೀಲ್ ಮಾಡ್ಕೊಂಡಿದ್ದಾನೆ ರಜತ್. ಇವ್ರನ್ನೆಲ್ಲ ಕೋಳಿ ಮರಿಗಳ ಥರ ಕಾಣ್ತಾನೆ ಸರ್ ಅವನು. ಸರ್ ನಿಜವಾಗ್ಲೂ ನಮ್ಮ ಕನ್ನಡದ ಜನ, ಕರ್ನಾಟಕದ ಜನ ಇಷ್ಟಪಡ್ತಕ್ಕಂಥದ್ದೇ ಇದೇ ಹನುಮಂತನ, ಇದೇ ಧನರಾಜನ್ನ, ಇದೇ ಗೋಲ್ಡ್ ಸುರೇಶನ್ನ ಸರ್. ಯಾಕೆ ಅಂತಂದ್ರೆ ಸರ್ ಅವರು ಅವರು ರಿಯಾಲಿಟಿ ಏನಿದ್ದಾರೆ, ಅವರಿಗೆ ಏನು ಬೆಳೆದು ಬಂದಿದ್ದಾರೆ ವಾತಾವರಣ ಅದು ಸರ್. ಅವರು ಅವ್ರು ಜೀವಿಸ್ತಾ ಇದ್ದಾರೆ ಅಲ್ಲಿ ಬಿಗ್ ಬಾಸಲ್ಲಿ, ಅವ್ರು ಬೆಳೆದು ಬಂದಿರತಕ್ಕಂಥ ವಾತಾವರಣವನ್ನು ಜೀವಿಸ್ತಾ ಇದ್ದಾರೆ ಸರ್. ಅವ್ರೇನು ಅಂತ ಗೊತ್ತಿದೆ, ಅದನ್ನ ಕರ್ನಾಟಕದ ಜನ ಏಯ್ ನೈಜವಾಗಿರ್ತಕ್ಕಂಥದ್ದು ಇವರು ಮಾರಾಯ, ಈ ಧನರಾಜು ನೈಜವಾಗಿದ್ದಾನೆ, ಈ ಹನುಮಂತ ನೈಜವಾಗಿದ್ದಾನೆ, ಗೋಲ್ಡ್ ಸುರೇಶ್ ನೈಜವಾಗಿದ್ದಾನೆ, ಎಸ್ ಇವ್ರು ನಮ್ಗೆ ಇಷ್ಟ ಆಗ್ತಾರೆ ಅಂತ ಅವ್ರು ಇಲ್ಲಿ ಇಟ್ಕೊಳ್ತಾರೆ ಸರ್, ಹೃದಯದಲ್ಲಿ ಇಟ್ಕೊಳ್ತಾರೆ ಸರ್ ಜನ.
ಗೌಡ್ರು
ಹಾ ಇವನು ಯಾವನ ಇವತ್ತು ಬಂದ್ಬಿಡ್ತಾನೆ, ಬಂದ್ಬಿಟ್ಟು ಅವ್ರನ್ನೆಲ್ಲ ಕೋಳಿ ಪಿಳ್ಳೆಗಳ ಥರ ಶಿಷ್ಯ ಅಂದ್ರೆ ಸರ್ ಬೇಕಾ ಸರ್ ಅವನಿಗೆ ರಜತ್ಗೆ ಇದೆಲ್ಲ? ಆ್ಯಕ್ಚುಲಿ ಸರ್ ಇತ್ತ ಕೇಳಿ ಸರ್ ಒಂದು ನಿಮಿಷ, ಇದು ಬಂದ ಮ್ಯಾಕೆ ಡಿಬಾ ಇದರಿಂದ ಇದರಿಂದ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಈ ವಿಡಿಯೋನ ನೋಡ್ತಾನೆ ಸರ್, ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಹೇಳಿ ಹೇಳಿ.
ಈ ವಿಡಿಯೋ ಪಕ್ಕ ನೋಡ್ತಾನೆ, ಏನು ಮಾತಾಡಿದಾರೆ ನಮ್ಮ ಅಂತ ನೋಡ್ತಾರೆ ಸರ್. ನಾವು ಇಲ್ಲಿ ಏನು ಮಾತಾಡಿದ್ದೀವಿ ಅದರಲ್ಲಿ ಬೇಜಾನ್ ಅರ್ಥಗಳಿದೆ ಸರ್. ಅದನ್ನು ಅರ್ಥ ಮಾಡ್ಕೊಂಡು ಅವನು ಈ ವಿಡಿಯೋ ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡು ಅದ್ರ ರೀತಿ ಬಾಳಿದ್ರೆ ಅವ್ನಿಗೊಂದು ಬಾಳಿದೆ ಸರ್. ಇಲ್ಲ ಅಂತಂದರೆ ಸರ್ ಹ್ಞೂ ಬರೀ ಗೋಳೆ ಸರ್, ಬರೀ ಗೋಳೆ.
ಅದು ಒಂದು ಪ್ರಾಸ ಪದ ಹೇಳಿದ್ರೆ ಒಳ್ಳೆ ಅದ್ಭುತವಾಗಿ ಹೇಳಿದ್ರಿ.
ಹಾಂ
ಓಕೆ, ಖಂಡಿತ ಚೆನ್ನಾಗಿದೆ. ಬಟ್ ನೀವು ತುಂಬಾ ಪಬ್ಲಿಕ್ ರಿವ್ಯೂಸ್ ಮಾಡ್ತಾ ಇರ್ತಾರಲ್ವಾ, ಸೊ ಹೆಂಗೆ ಜನರ ರೆಸ್ಪಾನ್ಸ್ ಯಾವ ತರ ಇದೆ ಅಂದ್ರೆ, ಈಗ ನೀವು ಹೇಳಿದ್ರಿ, ನಿಮ್ಮ ಅಭಿಪ್ರಾಯ ನೀವು ವ್ಯಕ್ತಪಡಿಸಿದ್ರಿ, ರಜತ್ ಅವರು ಬಂದು ಒಂದು ಮೂರ್ನಾಲ್ಕು ತಿಂದ ತಕ್ಷಣ ಏನೋ ದೊಡ್ಡ ಇದು ಪ್ರೋಮೋಗಳೆಲ್ಲ ಕಾಣಿಸ್ಕೊಂಡ ತಕ್ಷಣ ಹೀರೋ ಅಲ್ಲ, ಆಯ್ತಾ?
ಹ್ಞೂ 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 ಹ್ಞೂ
ಹೀರೋ ಅಂದ್ರೆ ಜನಗಳ ಮನಸ್ಸಲ್ಲಿ ಕೂರ್ಬೇಕು, ಅವನು ಈಗ ನಿಜವಾದ ಹೀರೋ ಆಗ್ತಾನೆ ಅಂದ್ರೆ ಮೀನ್ಸ್ ಬಿಗ್ ಬಾಸ್ ಅಲ್ಲಿ ಜನರ ರೆಸ್ಪಾನ್ಸ್ ಹೆಂಗಿದೆ ಈಗ ನೀವು ಲೈವ್ ಇತ್ಕೊಂಡಾಗ?
ಹ್ಞೂ ಹ್ಞೂ ಸರ್ ಜನಗಳ ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂದರೆ ಸರ್, ನಿಜವಾಗ್ಲೂ ನಾವು ತುಂಬ ಜನರನ್ನು ಮಾತಾಡ್ಸಿದ್ವಿ. ಬೇಕಂದರೆ ಇಲ್ಲಿ ನೋಡ್ತಾ ಇರ್ತಕ್ಕಂಥವ್ರು ವಿಡಿಯೋಗಳನ್ನು ತೆಗೆದು ನೋಡಿ ನಮ್ಮ ಚಾನಲಲ್ಲಿ. ಆ್ಯಕ್ಚುಲಿ ನಾವು ಮಾಡ್ತಾ ಇರ್ತಕ್ಕಂಥ ಕಂಟೆಂಟ್ಗಳಿದೆಯಲ್ವಾ, ಬೇರೆ ಜನ ಮಾಡ್ತಾ ಇಲ್ಲ. ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಬಗ್ಗೆ ತಿಳಿಸ್ತಾ ಇರೋದು ಜಾಸ್ತಿ ಒಂದು ದೊಡ್ಡ ಮಟ್ಟದಲ್ಲಿ ಜನಗಳ ದನಿಯನ್ನು ತಿಳಿಸ್ತಾ ಇರ್ತಕ್ಕಂಥದ್ದು ನಮ್ಮ ಚಾನಲ್ಗಳು. ಒಂದು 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 ಮೂರ್ನಾಲ್ಕು ಜನ ಚಾನಲ್ಗಳಿದ್ದೀವಿ, ತಿಳಿಸ್ತಾ ಇದೀವಿ. ತೆಗೆದು ನೋಡಿ ನಮ್ಮಲ್ಲಿ ಕಂಟೆಂಟ್ಗಳು ಯಾವ ರೀತಿ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಜನ ಯಾರು ಮುಟ್ಟಾಳ್ರಲ್ಲ ಸರ್, ಚೆನ್ನಾಗಿ ಹೋಗ್ತಾ ಇರೋದಕ್ಕೆ ನೋಡ್ತಾ ಇರ್ತಕ್ಕಂಥದ್ದು ಸರ್. ನಾನು ಸರ್ ಇವಾಗ ನೂರು ಜನನ ತಗೊಂಡ್ರೆ ಸರ್, ನಿಮ್ಗೆ ಯಾರು ಯಾರನ್ನ ಗೆಲ್ಲಿಸ್ತೀರಾ ವೋಟ್ ಮಾಡಿ ಅಂತ ನಾವು ಕೇಳಿದ್ರೆ, ನೂರು ಜನನ ಕೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ ಆಲ್ಮೋಸ್ಟ್ ಹನುಮಂತರವರನ್ನೇ ಹೇಳ್ತಾರೆ.
ಹ್ಮ್ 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 ಓಕೆ,
ಹನುಮಂತವರ ಅವರ ಒಂದು ಯಾಕೆ ಯಾಕೆ ಸ್ವಾಮಿ ಅಂತ ನಾವು ಕೇಳಿದ್ರೆ ಅವರು ಸರ್ ಬಡವರು ಬಡವ್ರ ಮಗ ಸರ್, ಮುಗ್ಧ ಸರ್, ಸರ್ ಅವನು ಅವ್ನು ಅಂಥವ್ರು ಗೆಲ್ಲಬೇಕು ಸರ್, ಅವ್ರಿಗೊಂದು ಜೀವನ ದಾರಿದೀಪ ಆಗುತ್ತೆ ಸರ್, ಅವ್ರ ಬದುಕಿಗೆ ಒಂದು ದಾರಿದೀಪ ಆಗುತ್ತೆ ಸರ್, ಅವ್ರಿಗೆ ಮೋಸ ಮಾಡಬೇಡಿ ಸರ್, ಎಲ್ಲ ಓಟ್ ಹಾಕಿ ಸರ್ ಅಂತ ಅವರೇ ಎಷ್ಟು ಪ್ರೀತಿಯಿಂದ ಕೇಳ್ಕೊತಾರೆ ಗೊತ್ತಾ ಸರ್.
ಮುಗ್ಧ. ಹಾಂ,
ನಿಜವಾಗ್ಲೂ ಜನಗಳು ಆ ರೀತಿ ಒಂದು ಪ್ರತಿಕ್ರಿಯೆ ಇದೆ.
ಇಲ್ಲಿ ಇಲ್ಲಿ ಏನಾಗುತ್ತೆ, ನೀವು ಹೇಳಿದ್ರಿ ಜನ, ನಾನು ನಾನು ಯಾಕೆ ಜನಗಳ ರಿಯಾಕ್ಷನ್ ಹೆಂಗಿದೆ ಅಂತ ನಾನು ನಿಮ್ಮನ್ನ ಏನ್ ಕೇಳಿದೆ ಅಂದ್ರೆ, ಈಗ ಜನಗಳ ರಿಯಾಕ್ಷನ್ ಅವ್ರ ಒಪಿನಿಯನ್.
ಹ್ಮ್ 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 ಹ್ಮ್
ಬಟ್ ಇಲ್ಲಿ ಏನಾಗುತ್ತೆ ಮತ್ತೆ ಗೆಲ್ಲುವಾಗ ಏನಾಗುತ್ತೆ ಅಂದ್ರೆ, ನಿಜವಾಗ್ಲೂ ಹನುಮಂತ ಗೆಲ್ಬೇಕು ಅಂತ ಎಷ್ಟೋ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಅಂದ್ಕೊಂಡಿದ್ರು ವೋಟ್ ಹಾಕುವಾಗ ಅವ್ರು ಯಾರು ವೋಟ್ ಹಾಕಿರೋದಿಲ್ಲ. ಪಾಪ ಅವರೆಲ್ಲ ಮುಗ್ಧರೇ ಆಗಿರ್ತಾರೆ, ವೋಟ್ ಹಾಕಲ್ಲ ಅವರು. ಬಟ್ ವೋಟ್ ಹಾಕುವಾಗ ಅಲ್ಲಿ ಹೆಚ್ಚು ಕಮ್ಮಿ ಆಗಿ ಗೆದ್ದು ಬಿಡ್ತಾರೆ. ಆ ಥರ ಆಗುತ್ತೆ. ಯಾಕಂದ್ರೆ ನೀನ್ ನೋಡಿ, ನಿನಗೆ ನಿಮಗೆ ಹನುಮಂತ ಗೆಲ್ಬೇಕು ಅಂತ ಇರುತ್ತೆ, ನನಗೆ ಹನುಮಂತ, ನಾನು ವೋಟ್ ಹಾಕಲ್ಲ, ನನಗೆ ಅನ್ಸಿದೆ, ನನ್ನಂತ ಸಾವಿರ ಜನಕ್ಕೆ ಅನ್ಸಿರ್ಬೋದು, ನಾನು ವೋಟ್ ಹಾಕಲ್ಲ. ವೋಟ್ ಹಾಕಿದವರು ಯಾರಾಗ್ತಾರೆ ಹಂಗ ಅಲ್ಲೂ ಅಲ್ಲೂ ಒಂದ್ ಕಡೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ.
ಕೆಲವ್ರಿಗೆ ವೋಟ್ ವೋಟ್ ಹಾಕೋದು ಹೆಂಗೆ ಅಂತ ಗೊತ್ತಿರಲ್ಲ ಕೆಲವು ಜನಕ್ಕೆ.
ಅದು ಹೌದು, ವೋಟ್ ಹಾಕೋದು ಹೆಂಗೆ ಅಂತ ಗೊತ್ತಲ್ಲ, ಅಲ್ಲಿ ಹೆಚ್ಚು.
ಹ್ಮ್ ಹ್ಮ್.